ತೀಕ್ಷ್ಣ ವಚನಗಳಿಂದ ಶರಣರ ವಚನ ಕ್ರಾಂತಿಯಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿದವರು ಅಂಬಿಗರ ಚೌಡಯ್ಯ. ಬಸವ ಬಾನಂಗಳದಲ್ಲಿ ಶಿವಶರಣರೆಂಬ ಅಮೂಲ್ಯ ನಕ್ಷತ್ರಗಳು ಮಿನುಗಿದವು. ಈ ನಕ್ಷತ್ರಗಳಲ್ಲಿ ಧ್ರುವತಾರೆಗಳಂತೆ ಮಿನುಗಿದವರು ಅಂಬಿಗರ ಚೌಡಯ್ಯ. ಪ್ರಜೆಗಳಿಗೆ ಪರಮಾಧಿಕಾರ, ವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ಮೂಲಭೂತ ಹಕ್ಕುಗಳಿಗೆ ಸರ್ವಸಮಾನತೆ ಎಂಬ ಕನ್ನಡಿ ಹಿಡಿದವರೇ ಅವರು. ತಮ್ಮ ವಚನದ ಮೂಲಕ ಶರಣರು ಅರಿತು ಸಾರಿದ ಮೌಲ್ಯಗಳು ಇಂದಿಗೂ ಪ್ರಸ್ತುತವರೇ. ಅಂಬಿಗರ ಚೌಡಯ್ಯನವರು ಅರಿವಿನ ಬಗ್ಗೆ ನೀಡಿರುವಂಥ ವಚನಗಳು ತುಂಬ ಅದ್ಭುತವಾದದ್ದು. ಮೊದಲನೇ ವಚನ ನೋಡಿದ್ರೆ, ಕಲ್ಲದೇವರ ಪೂಜೆಯ ಮಾಡಿ ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದರು, ಮಣ್ಣು ದೇವರ ಪೂಜಿಸಿ ಮಾನಹೀನರಾದರು, ಮರಣ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರು, ದೇವರ ಪೂಜಿಸಿ ಸ್ವರ್ಗಕ್ಕೇರದೆ ಹೋದರು, ಜಗದ್ಭರಿತವಾದ ಪರಶಿವನೊಳಗೆ ಕಿಂಕರನಾದ ಶಿವಭಕ್ತನೇ ಶ್ರೇಷ್ಠನೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಈ ವಚನದ ಮೂಲಕ ಅಂಬಿಗರ ಚೌಡಯ್ಯ ಕಲ್ಲು, ಮಣ್ಣು ಮತ್ತು ಮರಗಳಿಂದ ನಿರ್ಮಿತವಾದಂತಹ ದೇವರುಗಳ ಪೂಜೆ ನಿರರ್ಥಕ. ಅಂತಹ ಪೂಜೆ ಮಾಡಿದವರೆಲ್ಲ ಏನಾಗ್ತಾರ? ಮಾನಹೀನರಾಗಿ ಮಣ್ಣುಗೂಡ್ತಾರೆ ವಿನಃ ಸ್ವರ್ಗಕ್ಕೇರದೆ ಹೋಗಿದ್ದಾರೆ ಎಂಬುದು ಅಭಿಮತ ಆತಂದು ಹೇಳ್ತಾನೆ. ಅದಕ್ಕೆ ಬದಲಾಗಿ ನಾವೇನು ಮಾಡಬೇಕು? ಇಡೀ ಜಗತ್ತನ್ನೇ ವ್ಯಾಪಿಸಿರುವಂಥ ಶಿವನನ್ನ ಕಿಂಕರ ಭಾವದಿಂದ ಆರಾಧಿಸುವಂಥ ಶಿವಭಕ್ತನ ಪೂಜೆ ಶ್ರೇಷ್ಠ ಪೂಜೆ ಮತ್ತು ಹಾಗೆ ಪೂಜಿಸಿದವನೇ ನಿಜವಾದ ಭಕ್ತನೆಂಬುದು ಆತನ ವಿಚಾರ. ಅವನ ಪೂಜೆ ಎಂಥದ್ದು? ಅಜ್ಞಾನದಲ್ಲ, ಅರಿವಿನದ್ದಾಗಿತ್ತು. ಜೊತೆಗೆ ಆತ ಸ್ಥಾವರವನ್ನು ನಿರಾಕರಿಸಿ ಜಂಗಮನನ್ನ ಆರಾಧಿಸುವ ಅರ್ಥಪೂರ್ಣ ಪೂಜೆ ಕೂಡ ಆತಂದಾಗಿತ್ತು. ಅಂದರೆ ಇಲ್ಲಿ ಅರಿವೇ ಮುಖ್ಯ. ಕಲ್ಲು, ಮಣ್ಣು, ಸಸ್ಯ ಇವೆಲ್ಲವೂ ಕೂಡ ದೇವರು ಅಲ್ಲ ಅನ್ನುವಂಥ ಭಾವನೆಯನ್ನು ಆತಲ್ಲಿ ವ್ಯಕ್ತಪಡಿಸಿದ್ದಾನೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹ ಮಾಡಿದಡೇ ನೆಪ್ಪುದೆಲವೋ, ಅಂಧಕನ ಕೈಯ ನಂದಕವ ಹಿಡಿದಡೆ ಮುಂದನಾರು ಕಾವರು ಹೇಳಲೆ ಮರುಳೆ, ತೊರೆಯಲದ್ಭವನ ನೀಸಲರಿಯದವ ತೆಗೆವ ತೆರನಂತೆ ನಮ್ಮ ಅಂಬಿಗರ ಚೌಡಯ್ಯ. ವಿದ್ಯೆ ಕೊಡಬೇಕಾದಂಥ ಗುರು ಹೆಂಗಿರ್ಬೇಕಂದ್ರೆ ವಿದ್ಯೆಯಲ್ಲಿ ಪರಂಗಂತನಾಗಿರಬೇಕು, ಪಾಂಡಿತ್ಯವನ್ನು ಹೊಂದಿರಬೇಕು. ಇಲ್ಲದಿದ್ದರೆ ಅವನ ಕಲಿಸುವಂಥದ್ದು ಹೆಂಗಾಗ್ತದಂದ್ರೆ, ಕಣ್ಣಿಲ್ಲದವನೊಬ್ಬ ಮತ್ತೊಬ್ಬ ಕಣ್ಣಿಲ್ಲದವನ ಕೈ ಹಿಡ್ಕೊಂಡು ನಡೆಸುವಷ್ಟೇ ಏನಪ್ಪ ಅಂತಂದ್ರೆ ಅಪಾಯಕಾರಿ ಆಗ್ತದೆ. ಅಥವಾ ಇದು ಅಲ್ಲದೆ ತೊರೆಯಲ್ಲಿ ಬಿದ್ದವನು, ಯಾರೋ ಒಬ್ಬ ತೊರೆಯಲ್ಲಿ ಬಿದ್ದನ್ರಿ, ಆ ಬಿದ್ದವನನ್ನು ಈಜಲು ಬಾರದ ವ್ಯಕ್ತಿ ಬದುಕಿಸಲು ನಡೆಸುವಂಥ ಪ್ರಯತ್ನ ಹೆಂಗಿರ್ತದ್ರಿ? ನಿಷ್ಪ್ರಯೋಜಕ ಆಗ್ತದೆ. ಅವನಿಗೆ ಈಜು ಬರಲ್ಲ, ಮತ್ತೊಬ್ಬನಿಗೆ ಬದುಕಿಸ್ಲಕ್ಕಾಗಲ್ಲ. ಅದಕ್ಕಾಗಿ ಅಂಬಿಗರ ಚೌಡಯ್ಯ ಏನು ಹೇಳ್ತಾನಂದರೆ, ಗುರು ಮೊದಲು ಏನಾಗಿರಬೇಕು? ಪರಿಪೂರ್ಣ ಆಗಿರಬೇಕು. ಆತನ ಶಿಷ್ಯನಿಗೆ ಸಮರ್ಥವಾಗಿ ವಿದ್ಯೆ ಕೊಡಬಲ್ಲ ಎಂಬುದೇ ಇಲ್ಲಿ ಏನಪ್ಪ ಅಂತಂದರೆ, ಗುರುನೇ ಪೂರ್ಣ ಆದಾಗ ಶಿಷ್ಯನಿಗೆ ಸಮರ್ಥವಾಗಿ ಕೊಡಬಲ್ಲದು. ಅದೇ ನಿತ್ಯದ, ಅದೇ ಸತ್ಯದ. ಇಲ್ಲಿ ಗುರು ಎಂಬುದು ಅರಿವಿನ ಆಗರವಾಗಿರಬೇಕೆಂಬುದು ಎಂದು ಈತನ ವಚನದ ಅರ್ಥಪೂರ್ಣ ಆಶಯ ಅಂತ ನಾವಿಲ್ಲಿ ಗುರುತಿಸ್ತೀವಿ. ಎತ್ತ ಸುತ್ತಿ ಬಂದಡು ಊರಿಂಗೆ ಬಪ್ಪದೂ ತಪ್ಪದು, ಹಲವು ಮಾತನಾಡಿದಡೇನು ಮೂರು ಮಲವ ಮರೆದಿರಬೇಕು, ಹೊಲಬುದಪ್ಪಿದ ಮೃಗ ಬಲೆಯೊಳಗೆ ಬಿದ್ದಂತಾಗಬೇಡ, ಇದನ್ನರಿತು ಬದುಕೆನೆಂದ ನಮ್ಮ ಅಂಬಿಗರ ಚೌಡಯ್ಯ. ಬದುಕು ಏನದ ಅಂತಂದರೆ ಲೌಕಿಕದಿಂದ ಅನುಭಾವಿಕದಿಂದ ಎರಡು ಬಗೆಯನ್ನಾಗಿ ವಿಂಗಡಣೆ ಮಾಡ್ತೀವ್ರಿ. ಈ ಎರಡೂ ಬಗೆಯ ಜೀವನದಲ್ಲಿ ನಾವು ಸುತ್ತಾಟ ಸುತ್ತಾಟ ಹಾಕಿ ಕೊನೆಗೆ ನಮ್ಮ ಸ್ವಸ್ಥಾನಕ್ಕೆ ಮರಳಬೇಕಾಗಿರುವಂಥದ್ದು ಅನಿವಾರ್ಯ ಅದ. ಈ ಸುತ್ತಾಟದಲ್ಲಿ ನಮ್ಮನ್ನು ಮಾಯಾ ಆವರಿಸ್ಕೊಳ್ತದ್ರಿ, ಕಾರ್ಮಿಕ ಎಂಬುದು ಆವರಿಸ್ಕೊಳ್ತದೆ. ಅಂದರೆ ಈ ಮಲತ್ರಯಗಳಿಗೆ ಹೊಲಸುಗಳಿಗೆ ಸಿಕ್ಕಿ ನಾವು ಏನು ಮಾಡ್ತೀವಿ, ದಾರಿಗೆಟ್ಟ ಪ್ರಾಣಿಯಂತೆ ಬಲೆಯಲ್ಲಿ ಬೀಳಬಾರ್ದ್ರಿ. ದಾರಿಗೆಟ್ಟ ಪ್ರಾಣಿಯಂತೆ ಬಲೆಯಲ್ಲಿ ಬೀಳದೆ ನಮ್ಮ ಶುದ್ಧ ಬದುಕನ್ನು ನಿರ್ಮಿಸಿಕೊಳ್ಳುವಂಥದ್ದಕ್ಕೆ ಅರಿವು ಅಗತ್ಯ ಅದ ರೀ. ಆ ಅರಿವು ಅಗತ್ಯ ಅದ. ಆ ಅರಿವಿಲ್ಲದ ಬದುಕು ಹೆಂಗಿರ್ತದಂತಂದರೆ ಗೊತ್ತಿರದ ದಾರಿಯಲ್ಲಿ ಪಯಣಿಸಿದಂಗೆ ಆಗ್ತದ, ಅಲ್ಲಿ ಯಾರೋ ಒಡ್ಡುವ ಬಲೆಗೆ ಬೀಳಬೇಕಾಗುವುದ ಆಗ್ತದ. ಅದಕ್ಕಾಗಿ ಇದನ್ನು ಅರಿತು ನಾವೇನು ಮಾಡಬೇಕು, ಅರಿವನ್ನು ಸಂಪಾದಿಸಿಕೊಳ್ಳುವುದೇ ಬದುಕಿನ ಗುರಿಯಾಗಬೇಕೆಂಬುದು ಅಂಬಿಗರ ಚೌಡಯ್ಯನ ಇಲ್ಲಿ ಅಭಿಮತ ಅಂತ ನಾವು ಇಲ್ಲಿ ಗುರುತಿಸ್ತೀವಿ. ಕುಲಹೀನ ಶಿಷ್ಯಂಗೆ ಅನುಗ್ರಹವ ಮಾಡಿ ತಿರುಗಿಯವನ ಮನೆಯಲ್ಲಿ ಉಣ್ಣಬಾರದೆಂದು ಅಕ್ಕಿ ಕಣಕವ ಕೊಂಡು ಹೋಗುವ ಗುರುವಿನ ಕಂಡರೆ ಕೆಡವಿ ಹಾಕಿ ಮೂಗನೆ ಕೊಯ್ದು ಇಟ್ಟಂಗಿಯ ಕಲ್ಲಲ್ಲಿ ತಿಕ್ಕಿ ಸಾಸಿವೆ ಹಿಟ್ಟನ್ನೇ ತಳಿದು ಮೇಲೆ ಲಿಂಬಿಯ ಹುಳಿಯನ್ನು ಹಿಂಡಿ ಪಡುವ ಗಾಳಿಗೆ ಹಿಡಿಯೆಂಬಾತ ನಮ್ಮ ಅಂಬಿಗರ ಚೌಡಯ್ಯ. ಈ ವಚನದ ಮೂಲಕ ಹೀನ ಕುಲದ ಶಿಷ್ಯನಿಗೆ ಅನುಗ್ರಹವ ಮಾಡುವ ಗುರು, ಅನುಗ್ರಹವ ಮಾಡುವಂಥ ಗುರು ಇರ್ತಾನೆ. ನಂತರ ಅವನು ಮನೇಲಿ ಊಟ ಮಾಡಬಾರ್ದಂತ ಹೇಳ್ತಾನೆ ರೀ. ಊಟ ಮಾಡಬಾರ್ದಂತ ಹೇಳಿ ಏನು ಮಾಡ್ತಾನೆ, ಅಕ್ಕಿ ಕಣಕದಂಥ ಒಣ ವಸ್ತುವನ್ನು ತೆಗೆದುಕೊಂಡು ಹೊರಡ್ತಾನೆ. ಅಂದ್ರೆ ಇಲ್ಲಿ ಏನು ಗುರುವಿಂದ ಇಲ್ಲಿ ಏನು ಗುಣ ತೋರಿಸ್ತದೆ, ಭಂಡತನ ತೋರಿಸ್ತದೆ. ಅದಕ್ಕೆ ಇಂಥವ್ರಿಗೆ ಏನು ಮಾಡಬೇಕು, ಕೆಳಗೆ ಕೆಡಗಬೇಕು, ಮೂಗು ಕೊಯ್ಬೇಕು, ಇಟ್ಟಂಗಿ ಕಲ್ಲಿಗೆ ತಿಕ್ಕಬೇಕು, ಸಾಸಿವೆ ಹಿಟ್ಟು ಒರೆಸ್ಬೇಕು, ನಿಂಬೆ ಹಣ್ಣಿನ ಹುಳಿ ಹಿಂಡಬೇಕು, ಪಡವಲ್ ಗಾಳಿಗೆ ಹಿಡಿಬೇಕಂತ ಹೇಳ್ತಾನೆ ಯಾರು, ಅಂಬಿಗರ ಚೌಡಯ್ಯ. ಇಲ್ಲಿ ಈ ವಚನದ ಮೂಲ ಸಾರ ಏನಂತಂದರೆ ಅಸ್ಪೃಶ್ಯತೆ ಮತ್ತು ಜಾತಿ ವ್ಯವಸ್ಥೆ ಇಲ್ಲ ಆಗಬೇಕು, ಇಲ್ಲದಂತ ಆಗಬೇಕು ಎಂಬುದು ಆತನ ಅಪೇಕ್ಷೆ ಜೊತೆಗೆ ಆಕ್ರೋಶವಾಗಿ ವ್ಯಕ್ತನು ಕೂಡ ಹೇಳ್ತಾನೆ. ಹೊರಗೊಂದು ಒಳಗೊಂದು ಎಂಬ ಎಡಬಿಡಂಗಿತನ ಗುರುವಿಗೆ ಸಲ್ಲದು. ಹೆಂಗಂದ್ರೆ ಗುರು ಹೆಂಗಿರ್ಬೇಕು, ಒಂದೇ ನೇರ ನುಡಿ ನೇರ ಮಾತು ಇರ್ಬೇಕ್ರಿ, ಒಳಗೊಂದು ಹೊರಗಿರಬಾರ್ದು ಅನ್ನುವಂಥದ್ದು ಇಲ್ಲೇನಪ್ಪ ಅಂತಂದರೆ ಅಂಬಿಗರ ಚೌಡಯ್ಯನ ಅಭಿಮತ. ಬಡತನಕ್ಕೆ ಉಂಬುವ ಚಿಂತೆ ಉಣಲಾರದೆ ಉಡುವ ಚಿಂತೆ ಉಡಲಾರದೆ ಇಡುವ ಚಿಂತೆ ಇಡಲಾರದೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರ ಕಂಡೆನು, ಶಿವನ ಚಿಂತೆಯಲ್ಲಿದ್ದವರೊಬ್ಬರೂ ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಅಂದರೆ ಈ ವಚನದ ಮೂಲಕ ಅಂಬಿಗರ ಚೌಡಯ್ಯ ಏನು ಹೇಳ್ತಾನಂತಂದರೆ ನೋಡಿ, ಲೌಕಿಕ ಜೀವನದಲ್ಲಿ ಎಲ್ಲರೂ ಉಣ್ಣೋದಕ್ಕೆ, ಉಡೋದಕ್ಕೆ, ಇಡೋದಕ್ಕೆ, ಹೆಂಡ್ರದು, ಮಕ್ಕಳದು, ಬದುಕಿಂದು, ಕೇಡಿಂದು, ಮರಣದು, ಹೀಗೆ ನೂರಾರು ಬಾಹ್ಯ ಚಿಂತೆಗಳಲ್ಲಿ ಮುಳುಗಿ ಮುಳುಗಿ ಹೋಗ್ತಾರೆ. ಆದರೆ ಯಾರೂ ಕೂಡ ಆತ್ಮವಿದ್ಯೆ ಅಥವಾ ಶಿವಚಿಂತೆಯಲ್ಲಿ ಮುಳುಗಿದವರನ್ನು ನಾವು ಒಬ್ಬರನ್ನು ಕಾಣೋದಿಲ್ಲಲ್ಲ ಅನ್ನುವಂಥ ನೋವನ್ನು ವ್ಯಕ್ತಪಡಿಸ್ತಾನೆ. ಎಲ್ಲರೂ ಹೆಂಡ್ರು, ಮಕ್ಕಳು, ಉಡೋದು, ಉಣೋದು ಎಲ್ಲದರಲ್ಲಿ ತೊಡಗ್ತಾರೆ ವಿನಃ ಆತ್ಮವಿದ್ಯೆ ಅನುಭವದಲ್ಲಿ ಯಾರೂ ತೊಡಗೋದಿಲ್ಲ ಅನ್ನುವಂಥ ಮಾತನ್ನು, ನೋವನ್ನು ವ್ಯಕ್ತಪಡಿಸ್ತಾನೆ. ಆತ ಏನು ಹೇಳ್ತಾನಂದರೆ, ಲೌಕಿಕ ವ್ಯವಹಾರದಲ್ಲಿ ಇದ್ದುಕೊಂಡು ನೀವೇನು ಮಾಡ್ರಿ, ಮಾನವನು ಅರಿವು ಮತ್ತು ಅನುಭವದ ಚಿಂತನೆಯನ್ನು ಮಾಡಬೇಕೆಂಬುದು ಈ ಅವನ ಗಾಢ ಅಪೇಕ್ಷೆದ. ಲೌಕಿಕ ಜೀವನದಲ್ಲಿ ಇದ್ದುಕೊಂಡೇ ಶಿವಚಿಂತನೆಯನ್ನು ಮಾಡ್ರಿ ಎನ್ನುವಂಥದ್ದು ಆತನ ವಿಚಾರ. ಶಿವಚಿಂತೆಯಲ್ಲಿ ಇರುವವನೇ ನಿಜ ಶರಣ ಎಂಬುದು ಕೂಡ ಇಲ್ಲಿ ಅಂಬಿಗರ ಚೌಡಯ್ಯನ ಆಂತರಿಕ ಧ್ವನಿ ಅಂತ ನಾವು ಗುರುತಿಸ್ತೀವಿ. ವೇದದುಳ್ಳಡೆ ಪ್ರಾಣಿವಧೆಯಪ್ಪುದೇ, ಶಾಸ್ತ್ರದ ಉಳ್ಕೊಡೆ ಸಮಯವಾದಪ್ಪುದೇ, ಪರ್ವತದುಳ್ಳೊಡೆ ಹೋದವರು ಬಹರೆ, ನಿರ್ಬುದ್ಧಿ ಮಾನವರನೇನೆಂಬೆ, ಮನ ವಚನ ಕಾಯ ಶುದ್ಧಿಯಾಗಿಪ್ಪಾತನ ಹೃದಯದಲ್ಲಿ ನಿಮ್ಮ ಕಂಡೆನೆಂದ ನಮ್ಮ ಅಂಬಿಗರ ಚೌಡಯ್ಯ. ಆತ ಏನು ಹೇಳ್ತಾನಂದ್ರೆ, ಈ ವಚನದ ಮೂಲಕ ಏನು ಹೇಳ್ತಾನಂತಂದರೆ, ಈಗ ಅಹಿಂಸೆ, ಧರ್ಮ ಮತ್ತು ವೈರಾಗ್ಯ ಎಂಬ ತತ್ವಗಳು ಇದ್ದುರಿ. ಎಲ್ಲಿದ್ದು? ವೇದ, ಶಾಸ್ತ್ರ ಮತ್ತು ಪರ್ವತಗಳಲ್ಲಿ ಇದ್ದಿದ್ದು ನಿಜ. ಅದಕ್ಕೆ ಪ್ರಶ್ನೆ ಹಾಕ್ತಾನೆ ನೋಡ್ರಿ. ಹಂಗೆ ಇದ್ದಿದ್ದೇ ನಿಜ ಆದ್ರೆ ಅಲ್ಲಿ ಯಾಕೆ ಪ್ರಾಣಿವಧೆ ಆಯಿತು ವೇದದಾಗ, ಶಾಸ್ತ್ರದಾಗ ಅಂತ ಪ್ರಶ್ನೆ ಕೇಳ್ತಾನೆ. ಪ್ರಾಣಿವಧೆ ಯಾಕಾಯಿತು, ಧರ್ಮ ವಿವಾದ ಯಾಕಾಯಿತು, ಅರಣ್ಯದಿಂದ ಮರಳಿ ಬರುವಂಥ ವಿದ್ಯಮಾನ ಏಕೆ ನಡೆದವು ಅಂತ ಅಂಬಿಗ ಏನು ಮಾಡ್ತಾನೆ, ತಾರ್ಕಿಕವಾದಂಥ ಒಂದು ಪ್ರಶ್ನೆ ಹಾಕ್ತಾನೆ. ಇದು ಎಲ್ಲದಕ್ಕೂ ಮುಖ್ಯ ಕಾರಣ ಏನು ಹೇಳ್ತಾನಂತಂದರೆ ಮನುಷ್ಯನ ದುಷ್ಟ ಬುದ್ಧಿ ಅಂತ ಹೇಳ್ತಾನೆ. ಮನುಷ್ಯನ ಈ ದುಷ್ಟ ಬುದ್ಧಿ, ದುರ್ಬುದ್ಧಿ ಏನಾಗ್ತದ, ಹಿಂಸೆಗೆ ಕಾರಣ ಆಯಿತು, ಧರ್ಮಯುದ್ಧ ಆಯಿತು, ಏನೆಲ್ಲ ಅವಾಂತರಗಳಿಗೆ ಕಾರಣ ಆಗ್ತದೆ. ಇದಕ್ಕೆ ಭಿನ್ನವಾಗಿ ವ್ಯಕ್ತಿ ಮನಸ್ಸು, ಮಾತು ಮತ್ತು ಶರೀರ ಏನಿರಬೇಕು, ಶುದ್ಧ ಇರಬೇಕು. ಅಂಥವರ ಹೃದಯದಲ್ಲಿ ದೇವರ ಸ್ವರೂಪವನ್ನು ನಾವು ಕಾಣಲು ಸಾಧ್ಯ ಎಂಬುದು ಅವನ ವಚನದ ಅಭಿಪ್ರಾಯ ಅಂತ ನಾವಿಲ್ಲಿ ಗುರುತಿಸ್ತೀವಿ. ಹೀಗೆ ಶರಣರೇ, ಅಂಬಿಗರ ಚೌಡಯ್ಯನ ವಚನಗಳನ್ನು ನಾವಿಲ್ಲಿ ಅರ್ಥಸಹಿತವಾಗಿ ನಾವು ಕಾಣ್ತೀವಿ. ಶರಣು ಶರಣಾರ್ಥಿ.